ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya vlog. So ನಮ್ಮ ಬೆಳ್ಳಂದೂರಿನಲ್ಲಿ ಇವತ್ತು ವಿಶೇಷವಾಗಿ ಆ ದೇವಸ್ಥಾನಗಳಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಬನ್ನಿ ಹೇಗೆಲ್ಲ ಮಾಡಿದ್ದಾರೆ ನೋಡೋಣ. ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya vlogs. ಇವತ್ತು ಬಂದ್ಬಿಟ್ಟು ನಮ್ಮ ಬೆಳ್ಳಂದೂರಿನ ಶ್ರೀ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಬಹಳ ಚೆನ್ನಾಗಿ ಮಾಡಿದರು. ನಾನು ಸ್ವಲ್ಪ ತಡವಾಗಿ ಹೋದೆ. ಅಷ್ಟರಲ್ಲಿ ಪೂಜೆ ಹಾಗೆ ಎಲ್ಲ ಹೆಣ್ಮಕ್ಳು ಸೇರಿ ಆ ದೀಪಗಳನ್ನು ಆ ದೇವಸ್ಥಾನದಲ್ಲಿ ಅಂಟಿಸಿದ್ರು. ಆ್ಯಂಡ್ ನಾನು ಸ್ವಲ್ಪ ತಡವಾಗಿ ಹೋಗೋಷ್ಟರಲ್ಲಿ ಎಲ್ಲ ಅಂಟಿಸಿದ್ರು. ಆ ಪೂಜೆ ಎಲ್ಲ ಹಾಗೆ ನೋಡಿ, ದೀಪಗಳನ್ನು ಒಂದು ಓಂಕಾರ ರೂಪದಲ್ಲಿ ಸ್ವಸ್ತಿಕ್ಕು ಹಾಗೆ ಶಿವಲಿಂಗನ ರೂಪದಲ್ಲಿ ಚಿತ್ರಗಳನ್ನು ಬರೆದು ಅದರ ಸುತ್ತ ಕೂಡ ದೀಪಗಳನ್ನು ಅಂಟಿಸಿದ್ರು. ಬಹಳನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗಂತೂ ತಮಿಳುನಾಡಿನ ತಿರುವಣ್ಣಾಮಲೈ ದೇವಸ್ಥಾನದಲ್ಲಿ ದೀಪವನ್ನು ಬೆಳಗ್ತಾ ಇರೋದಕ್ಕೆ ನಮ್ಮ ಊರಲ್ಲಿ ಎಲ್ಲ ಕಡೆಯೂ ಕೂಡ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ದೀಪಗಳನ್ನು ಅಂಟಿಸ್ತಾರೆ. ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನ, ಹಳೆಯ ವೆಂಕಟೇಶ್ವರ ದೇವಸ್ಥಾನ, ಹೊಸ ವೆಂಕಟೇಶ್ವರ ದೇವಸ್ಥಾನ, ಹಾಗೆ ಮಾಳ್ಗೆಮ್ಮ ದೇವಸ್ಥಾನದಲ್ಲೂ ಕೂಡ ನಮ್ಮ ಬೆಳ್ಳಂದೂರಿನಲ್ಲಿ ಇವತ್ತು ದೀಪೋತ್ಸವ ಕಾರ್ಯಕ್ರಮ ನಡೀತು. ಸೊ ಅದರ ವಿಡಿಯೋಗಳನ್ನು ನೀವಿವತ್ತು ಪೂರ್ತಿಯಾಗಿ ನೋಡ್ತೀರಾ. ಆ್ಯಂಡ್ ನೋಡಿ, ಸುತ್ತಲೂ ಕೂಡ ಎಷ್ಟು ಚೆನ್ನಾಗಿ ದೀಪಗಳನ್ನು ಅಂಟಿಸಿದ್ದಾರೆ. ಎಲ್ಲ ಕಡೆ ಕೂಡ ಲೈಟ್ಗಳನ್ನು ಆಫ್ ಮಾಡಿಬಿಟ್ಟಿದ್ರು. ಆ ದೀಪದ ಬೆಳಕಿಗೆ ಆ ದೇವಸ್ಥಾನವೆಲ್ಲ ಕಂಗೊಳಿಸ್ತಾ ಇತ್ತು. ಬಹಳನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ, ಆ ದೇವಸ್ಥಾನದ ಸುತ್ತಲೂ ಕೂಡ ಅಂಟಿಸಿದ್ದಾರೆ. ವರ್ಷ ವರ್ಷವೂ ಕೂಡ ಈ ರೀತಿ ದೀಪೋತ್ಸವ ಕಾರ್ಯಕ್ರಮವನ್ನು ನಮ್ಮ ಬೆಳ್ಳಂದೂರಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಹಮ್ಮಿಕೊಳ್ತಾರೆ. ಹಾಗೆ ಈ ವರ್ಷವೂ ಕೂಡ ಮಾಡಿದ್ದಾರೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಓಂಕಾರ, ಸ್ವಸ್ತಿಕ್ಕು ಹಾಗೆ ಮಧ್ಯದಲ್ಲಿ ಶಿವಲಿಂಗವನ್ನು ಬರೆದು ಅದರ ಸುತ್ತಲೂ ಕೂಡ ರಂಗೋಲಿಯನ್ನು ಹಾಕಿ ಸುತ್ತಲೂ ದೀಪಗಳನ್ನು ಅಂಟಿಸಿದ್ದಾರೆ. ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಪೂರ್ತಿಯಾಗಿ ದೀಪದ ಬೆಳಕಿಗೆ ನೋಡಿ ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಆಚೆನೂ ಕೂಡ ಆ ದೊಡ್ಡದಾಗಿ ದೀಪವನ್ನು ಅಂಟಿಸಿಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಬೇರೆ ದೇವಸ್ಥಾನಗಳ ದೀಪೋತ್ಸವ ಕಾರ್ಯಕ್ರಮವನ್ನು ಕೂಡ ನೋಡ್ತೀರಾ. ನಮ್ಮ ಬೆಳ್ಳಂದೂರಿನ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮವಿತ್ತು. ನಮ್ಮ ಬೆಳ್ಳಂದೂರಲ್ಲಿ ಎರಡು ದೇವಸ್ಥಾನಗಳಿದೆ. ಒಂದು ಹಳೆಯ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ಮತ್ತೊಂದು ಹೊಸ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವಿದೆ. ಇದು ಬಂದ್ಬಿಟ್ಟು ಹಳೆಯ ದೇವಸ್ಥಾನ. ಇದು ಸಾಕಷ್ಟು ಪವಾಡಗಳಿರುವಂತಹ ದೇವಸ್ಥಾನ. ಹಾಗೆ ನಮ್ಮ ಬೆಳ್ಳಂದೂರಲ್ಲಿರುವಂತಹ ಹಳೆಯ ದೇವಸ್ಥಾನ ಶ್ರೀದೇವಿ ಭೂದೇವಿ ಸಮೇತವಾಗಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಇರುವಂತಹ ಒಂದು ದೇವಸ್ಥಾನವಿದು. ಈ ದೇವಸ್ಥಾನದಲ್ಲೂ ಕೂಡ ಇವತ್ತೇ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಶ್ರೀ ರೇಣುಕಾ ಯಲ್ಲಮ್ಮ ಮುತ್ಯಾಲಮ್ಮ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಆನಂತರದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ಇನ್ನೂ ಪೂಜೆ ನಡೆದಿರಲಿಲ್ಲ. ಹಾಗೆ ಆಗ ತಾನೇ ಆ ದೀಪಗಳನ್ನು ಅಂಟಿಸ್ತಾ ಇದ್ರು. ನನಗೂ ಕೂಡ ದೀಪ ಅಂಟಿಸುವಂತಹ ಭಾಗ್ಯ ಸಿಕ್ತು. ಹಾಗೆ ಬಂದು ನಾನು ಮುಂದೆ ನಿಂತ್ಕೊಂಡ್ಬಿಟ್ಟೆ. ಅಷ್ಟರಲ್ಲಿ ಜನ ಮಾತ್ರ ವಿಪರೀತ ಜನ ಬಂದರು ದೇವಸ್ಥಾನದಲ್ಲಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಲ್ಲ ಕಡೆ ಬರೀ ದೀಪಗಳನ್ನು ಅಂಟಿಸಿದ್ದಾರೆ. ಆ್ಯಂಡ್ ಇವಾಗ ಮಹಾಮಂಗಳಾರತಿ ಆಗ್ತಾ ಇದೆ. ಹಾಗೆ ಬನ್ನಿ ದೇವಸ್ಥಾನದ ಸುತ್ತಲೂ ಹೇಗೆಲ್ಲ ಅಂಟಿಸಿದ್ದಾರೆ ದೀಪಗಳನ್ನು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಅಂಟಿಸಿದ್ದಾರೆ ದೇವಸ್ಥಾನದ ಸುತ್ತಲೂ ಕೂಡ ಆ ದೀಪಗಳನ್ನು ಅಂಟಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಆ ದೀಪದ ಬೆಳಕಿಗೆ. ನೋಡಿ ಸುತ್ತಲೂ ಎಲ್ಲ ಕಡೆ ಕೂಡ ಹೆಣ್ಮಕ್ಳೆಲ್ಲ ಕಡೆ ಕೂಡ ದೀಪಗಳನ್ನು ಅಂಟಿಸಿದ್ದಾರೆ. ಇದು ಬಂದು ವಿಷ್ಣು ದೀಪೋತ್ಸವ. ಹಾಗೆಯೇ ದೇವಸ್ಥಾನ ಸುತ್ತಲೂ ಹೊಡೆಯುವಾಗ ನಮಗೆ ಆ ಲಕ್ಷ್ಮಿ ಹಾಗೆ ಲಕ್ಷ್ಮೀ ದೇವಸ್ಥಾನ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನವೂ ಕೂಡ ಸಿಗುತ್ತೆ. ಅಲ್ಲಿ ಸುತ್ತಲೂ ಕೂಡ ಆ ದೀಪಗಳನ್ನು ಅಂಟಿಸಿದ್ದಾರೆ. ಇದು ಬಹಳ ಹಳೆಯದಾದಂತಹ ದೇವಸ್ಥಾನವಿದು ನಮ್ಮ ಊರಲ್ಲಿ.
ಆಂಜನೇಯ ಸ್ವಾಮಿ. ಹೇಗನ್ನಿಸ್ತು ನಿಮಗೆ? ದಯವಿಟ್ಟು ಕಮೆಂಟನ್ನು ಮಾಡಿ, ಹಾಗೆ ಸಪೋರ್ಟನ್ನು ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವಸ್ಥಾನ. ಈ ಒಂದು ದೇವಸ್ಥಾನ ಬಂದು ನಮ್ಮ ಬೆಳ್ಳಂದೂರಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಇದು ಹೊಸದಾಗಿ ಕಟ್ಟಿಸಿರುವಂತಹ ದೇವಸ್ಥಾನ. ಇಲ್ಲೂ ಕೂಡ ಬಹಳ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನ ಮಾತ್ರ ಇಡೀ ಬೆಳ್ಳಂದೂರಲ್ಲೇ ತುಂಬ ಚೆನ್ನಾಗಿರುವಂತಹ ಒಂದು ದೇವಸ್ಥಾನವಾಗಿದೆ. ನೋಡಿ, ಎಲ್ಲ ಕಡೆ ಬರೀ ಕಂಬಗಳಿಂದ ಬಹಳ ಚೆನ್ನಾಗಿ ಚಿಕ್ಕ ತಿರುಪತಿಯ ಮಾದರಿಯಲ್ಲಿಯೇ ನಮ್ಮ ಬೆಳ್ಳಂದೂರಿನಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನದಲ್ಲೂ ಕೂಡ ಇವತ್ತೇ ವಿಷ್ಣು ದೀಪೋತ್ಸವ ಇಲ್ಲೂ ಕೂಡ ಇತ್ತು. ಎಲ್ಲ ಕಡೆ ದೀಪಗಳನ್ನು ದೇವಸ್ಥಾನದ ಸುತ್ತಲೂ ಕೂಡ ದೀಪಗಳನ್ನು ಅಂಟಿಸಿದ್ದಾರೆ. ನೋಡೋದಿಕ್ಕೆ ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ದೇವಸ್ಥಾನದಲ್ಲಿ ಇದ್ದು ಅಲ್ಲಿ ನೋಡೋರಿಗೆ ನಿಜವಾಗ್ಲೂ ಅನುಭವ ತುಂಬಾ ಚೆನ್ನಾಗಿತ್ತು. ದೇವಸ್ಥಾನವನ್ನು ಬರೀ ಸುತ್ತಲೂ ಬರೀ ದೀಪಗಳನ್ನು ನೋಡ್ತಾ ಇದ್ರೆ ಮನಸ್ಸಿಗೇನೋ ಒಂದು ರೀತಿಯಲ್ಲಿ ಆನಂದ, ಬಹಳ ವಿಜೃಂಭಣೆಯಿಂದ ಮಾಡಿದರು ಈ ಒಂದು ದೇವಸ್ಥಾನದಲ್ಲಿ.
ನಮ್ಮ ಬೆಳ್ಳಂದೂರಿನ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ದೀಪೋತ್ಸವವನ್ನು ಮಾಡಿದ್ದಾರೆ. ಅದು ಇದು ಬಂದ್ಬಿಟ್ಟು ಹೊಸ ವೆಂಕಟೇಶ್ವರ ದೇವಸ್ಥಾನ. ನೋಡಿ, ದೇವಸ್ಥಾನ ಎಷ್ಟು ಪ್ರಶಾಂತವಾಗಿದೆ. ಆ ಬರೀ ದೀಪದ ಬೆಳಕಿಂದ ಮಾತ್ರ ಆ ದೇವಸ್ಥಾನ ಫುಲ್ಲು ಕಂಗೊಳಿಸ್ತಾ ಇದೆ. ನನ್ನ ಹಿಂದೆ ನೋಡಿ.
ಎರಡು ದೇವಸ್ಥಾನಗಳಿಗೆ ಹೋಗಿ ಮುಗಿಸ್ಕೊಂಡು ಈ ಒಂದು ದೇವಸ್ಥಾನಕ್ಕೆ ಬಂದೆ. ಮೊದಲು ನೀವು ದೇವರ ದರ್ಶನವನ್ನು ಮಾಡ್ಕೊಳ್ಳಿ. ಆ ಶ್ರೀ ವೆಂಕಟೇಶ್ವರ ಸ್ವಾಮಿ ಎಷ್ಟು ಚೆನ್ನಾಗಿ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ ಭಗವಂತ. ಆ ದೇವಸ್ಥಾನ ಸ್ವರ್ಗದ ರೀತಿಯಲ್ಲಿತ್ತು ನಿಜ ನೋಡೋದಿಕ್ಕೆ. ಎಲ್ಲ ಕಡೆ ಬರೀ ದೀಪಗಳನ್ನು ಅಂಟಿಸ್ಬಿಟ್ಟು ಬರೀ ದೀಪದ ಬೆಳಕಿನಲ್ಲಿ ದೇವಸ್ಥಾನವೆಲ್ಲ ಬಹಳ ಸುಂದರವಾಗಿ ಕಾಣಿಸ್ತಾ ಇತ್ತು. ಯಾರಾದರೂ ದೇವಸ್ಥಾನಕ್ಕೆ ಹೋಗಲಿಲ್ಲ, ಭೇಟಿ ಮಾಡೋದಕ್ಕೆ ಆಗಲಿಲ್ಲ ಅನ್ನೋರು ಈ ಒಂದು ವಿಡಿಯೋವನ್ನು ನೋಡಿ. ಇದು ಬಂದು ಅದೇ ದೇವಸ್ಥಾನದಲ್ಲಿ ಇರುವಂತಹ ಆಂಜನೇಯ ಸ್ವಾಮಿ, ಹಾಗೆ ಲಕ್ಷ್ಮೀ ಸ್ವಾಮಿ, ಹಾಗೆ ವರದರಾಜ ಸ್ವಾಮಿ, ಹಾಗೆ ನರಸಿಂಹ ಸ್ವಾಮಿಯು ಕೂಡ ಆ ದೇವಸ್ಥಾನದ ಸುತ್ತಲೂ ಕೂಡ ಈ ಎಲ್ಲ ದೇವತೆಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈ ಒಂದು ದೇವಸ್ಥಾನವನ್ನು ಬಹಳ ಚೆನ್ನಾಗಿ ಕಟ್ಟಿಸಿದ್ದಾರೆ. ಹಾಗೆ ಕಂಬಗಳ ಕೆತ್ತನೆಯು ಕೂಡ ಬಹಳ ಚೆನ್ನಾಗಿದೆ ಈ ಒಂದು ದೇವಸ್ಥಾನ. ಇನ್ನು ಯಾರು ನಮ್ಮ ಬೆಳ್ಳಂದೂರಿನ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಇನ್ನೂ ಹೋಗಲಿಲ್ಲ, ಭೇಟಿ ಆಗಲಿಲ್ಲ ಅಂತಂದರೆ ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತೀರಾ. ಬಹಳ ಸುಂದರವಾಗಿದೆ ದೇವಸ್ಥಾನ. ನೀವು ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ. ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿದವರು ಸಾಕಷ್ಟು ಜನ ಹೇಳ್ತಾ ಇರ್ತಾರೆ, ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿದ ಮೇಲೆ ಸಾಕಷ್ಟು ಸಾಲದ ಸಮಸ್ಯೆಗಳೆಲ್ಲ ಬಗೆಹರಿದಿದೆ ಅಂತ ಹೇಳ್ಬಿಟ್ಟು. ನೀವು ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ. ಗೂಗಲ್ನಲ್ಲಿ ನೀವು ಬೆಳ್ಳಂದೂರು ಲೊಕೇಶನನ್ನು ಹಾಕಿದ್ರೆ ಬೆಳ್ಳಂದೂರು ಊರೊಳಗಡೆ ಇದೆ ಎಲ್ಲ ದೇವಸ್ಥಾನಗಳು. ಅದರಲ್ಲೂ ಈ ಒಂದು ದೇವಸ್ಥಾನ ಬಹಳ ಸುಂದರವಾಗಿದೆ. ಅದೇ ದೇವಸ್ಥಾನದಲ್ಲಿರುವಂತಹ ಅಮ್ಮ ಮಹಾಲಕ್ಷ್ಮಿ.
ಆ ಸುತ್ತಲೂ ನೋಡಿ ದೇವಸ್ಥಾನವನ್ನು ಬರೀ ಕಂಬಗಳಿಂದ, ಅದರಲ್ಲೂ ಇವತ್ತು ದೀಪದ ಬೆಳಕಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಆ ದೇವಸ್ಥಾನದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಅಣಿಸಿದ್ದಾರೆ. ಆ್ಯಂಡ್ ದೇವಸ್ಥಾನ ಫುಲ್ಲು ನೋಡಿ ಎಷ್ಟು ಪ್ರಶಾಂತವಾಗಿ ಕಾಣಿಸ್ತಾ ಇದೆ.
ମୋତେ ଯିବନି, ହଠାତ୍ ଦେହଟା ଭଲ ହେଇଯିବ।
ಇವತ್ತು ಹಳೆಯ ವೆಂಕಟೇಶ್ವರ ದೇವಸ್ಥಾನ ಹಾಗೆ ಹೊಸ ವೆಂಕಟೇಶ್ವರ ದೇವಸ್ಥಾನದಲ್ಲೂ ಕೂಡ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದು ಒಂದು ಹೊಸ ವೆಂಕಟೇಶ್ವರ ದೇವಸ್ಥಾನ.
ଘର ଖାଇବା ଖାଇବି, ପଇସା ମିଳୁଛି ନା କଣ? ପଇସା ମିଳୁଛି ନା ତରକାରୀ ମିଳୁଛି ନା କଣ?
ನೋಡಿ, ಎಲ್ಲ ಕಡೆ ಬರೀ ದೀಪಗಳೇ ಇದೆ.
ମିଳୁଛି ନା ଆଳୁ ଚଟଣି।
ಇದು ಬಂದ್ಬಿಟ್ಟು ಅಮ್ಮ ಲಕ್ಷ್ಮಿ ಇರುವಂತಹ ದೇವಸ್ಥಾನ. ನೀವು ಸುತ್ತಲೂ ಈ ರೀತಿ ನೋಡಿದ್ರೆ ಒಂದೊಂದು ದೇವರ ಪ್ರತಿಷ್ಠಾಪನೆಯನ್ನು ನೀವು ನೋಡ್ತಾ ಹೋಗ್ಬೋದು. ಆ ದೇವಸ್ಥಾನದಲ್ಲಿ ಸಮಯವನ್ನು ಕಳೀತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ಬಹಳ ನೆಮ್ಮದಿ ಅಂತ ಅನ್ನಿಸ್ತು. ಎಲ್ಲ ದೀಪಗಳನ್ನು ಆ ದೇವಸ್ಥಾನದಲ್ಲಿದ್ದು ನೋಡ್ತಾ ಇದ್ದರೆ ಬಹಳ ಮನಸ್ಸಿಗೆ ಒಂಥರ ಸಂತೋಷ, ನೆಮ್ಮದಿ ಅಂತ ಅನ್ನಿಸ್ತು. ನೀವು ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿ. ವಿಷ್ಣು ದೀಪೋತ್ಸವ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಬೆಳ್ಳಂದೂರಿನ ಎಲ್ಲ ದೇವಸ್ಥಾನಗಳಲ್ಲಿ ಇವತ್ತು ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆಮೇಲೆ ನೋಡಿ, ಗರುಡಗಂಬದಲ್ಲಿ ಕೂಡ ಮೇಲೆ ದೀಪವನ್ನು ಇಟ್ಟಿದ್ದಾರೆ.
ಫೈನಲ್ಲಾಗಿ ಪ್ರಸಾದನ ತಗೊಂಡು ನಾನು ಮೋನಿ ಹೊರಟಿದ್ದೀವಿ.
ಅಲ್ಲಿ ಮುಗಿಸ್ಕೊಂಡು ಸೀದಾ ನಾವು ಮಾಳಿಕಾಂಬ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ದೀಪಗಳನ್ನು ಅಂಟಿಸಿದ್ರು. ಹಾಗೆ ಅಮ್ಮನ ದರ್ಶನವನ್ನು ಮಾಡಿಕೊಂಡು ನಾನು ಮೋನಿ ಸೀದಾ ಮನೆ ಕಡೆಗೆ ಬಂದ್ವಿ. ನೋಡಿ, ಅಮ್ಮನ ದರ್ಶನವನ್ನು ಮಾಡ್ಕೊಳ್ಳಿ.